ಪ್ರವೀಣ್, ಈಗ ನಾವು ಯಾಕೆ ಅವ್ರು ಮಾತಾಡಬೇಕು, ಯಾಕೆ ಅವ್ರನ್ನ ಮಾತಾಡ್ಸಲಿಲ್ಲ ಅನ್ನೋಕೆ ಒಂದೇ ಕಾರಣ, ಇವಾಗ ನೀವು ತುಂಬ ಮಾತಾಡಕ್ಕೆ ಹೋದ್ರೆ ಓ ಏನು ಮಾಡ್ಬಿಟ್ಟಿದ್ದೀರ ನೀವು ಅಂತಾರೆ.
ಹಾ ಹಾ
ಸಿನಿಮಾ ಆದಮೇಲೆ ಖಂಡಿತವಾಗ್ಲೂ ನೀವೇ ಮಾತಾಡಬೇಕು. ನಾನು ಬರೀ ಎಲ್ಲ ಒಂದೊಂದು ಲೈನಲ್ಲೇ ಕೇಳ್ತೀನಿ, ತುಂಬ ಪವರ್ ಪವರ್ಫುಲ್ಲಾಗಿ ಹೇಳ್ತಾ ಹೋಗ್ಬೇಕು.
ಸರಿ
ತುಂಬ ಯಾವುದನ್ನು ಇದು ಮಾಡೋದು ಬೇಡ. ಸರ್, ನಿಮ್ಗೆ ಯಾಕೆ ಸಿನಿಮಾ ನೋಡಬೇಕು ಅನ್ಸುತ್ತೆ ಹೇಳಿ ಸರ್?
ಸರ್, ಇದೊಂದು ನವಿರಾದ ಪ್ರೇಮಕತೆ. ಈ ಹೇಳ್ಕೊಳಕ್ಕಾಗದೇ ಇರೋಂಥ ಒಂದು ಪ್ರೀತಿ ಇದ್ರಲ್ಲಿದೆ ಸರ್.
ಹ್ಞೂ
ಅದು ಸಿನಿಮಾ ನೋಡಿದ್ರೇನೆ ಅದರ ಮಜಾ ಗೊತ್ತಾಗೋದು.
ಹ್ಞೂ
ಹಾಗೆ ಒಂದು ಸೀರಿಯಸ್ನೆಸ್ಸು ಇದ್ರಲ್ಲಿದೆ.
ಹ್ಞೂ
ಸುಮಾರು ಜನದ ಮನೇಲಿರೋ ಪೇರೆಂಟ್ಸು ಇದನ್ನ ನೋಡಲೇಬೇಕು ಅಂತ ನಾನು ಸ್ಟ್ರಾಂಗ್ ಆಗಿ ರೆಕಮೆಂಡ್ ಮಾಡ್ತೀನಿ ಸರ್.
ಯಾಕೆಂದರೆ ಸಿನಿಮಾ ನೋಡಿ ಆದಮೇಲೆ ನಾನು ಎರಡು ಮೂರು ಸರಿ ನೋಡಿದೆ, ಮತ್ತೆ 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 ನನ್ನ ನಿಮ್ಮನ್ನು ಮೀಟ್ ಹಾಕಿನ ಮುಂಚೆ ನೋಡಿದೆ. ಆ ಥಿಯೇಟ್ರಿಗೆ ಬಂದು ಹೊಡೆಯೋದು ಒಂದು ಲೇಡಿ, ತಿರ್ಗಾ ನೋಡಿದೆ, ಏನೋ ಗಿಮ್ಮಿಕ್ ಮಾಡಿರ್ಬೇಕು ತಾಳು ಅಂದ್ಬಿಟ್ಟು ತಿರ್ಗಾ ಎರಡು ಮೂರು ಸರಿ ನೋಡಿದೆ. ಅವಾಗ ನನಗೆ ಅನ್ನಿಸ್ತು, ಇಲ್ಲ ಇದರಲ್ಲಿ ಏನೋ ಇದೆ ಅಂತ ನಾನು ಹಂಗೆ ಹಂಗೆ ಅನ್ಕೊಂಡು ಬಿಟ್ಮೇಲೆ ನನಗೆ ಈ ಸಿನಿಮಾ ಸಿಕ್ತು ಕೈಗೆ. ಆ ವಿಷಯದಲ್ಲಿ ನಾನು ನೋಡಿದಾಗ ಒಂದೇ ಅನ್ಸುತ್ತೆ, ಇದ್ದರೆ ಭೂಮಿ ಮೇಲೆ ನಿಮ್ಮಂಥ ತಂದೆ ಯಾರು ಬದುಕಿರಬಾರ್ದು ನಿಜವಾಗ್ಲೂ. ಎಲ್ಲರೂ ಮನುಷ್ಯರಾಗಿ ಹುಡ್ತೀವಿ, ಮನುಷ್ಯರನ್ನ ಮನುಷ್ಯರ ಥರ ಬಾಳಕ್ ಬಿಡಬೇಕು. ಸೊ ಹಂಗಾಗಿ ಈ ಥರದ ಕ್ಯಾರೆಕ್ಟರ್ ನಾನು ಹೇಳ್ತಾ ಇರೋದು. ನಿಮ್ಮ ಥರ ಫಾದರು ಈ ಜಗತ್ ಮೇಲೆ ಯಾರು ಬದುಕಿರಬಾರ್ದು ಅಂತ ಒಬ್ಬ ಕ್ರೂರಿ ತಂದೆ. ಅವನು ಫಸ್ಟ್ ಆಫ್ ಆಲ್ ಮನುಷ್ಯನೇ ಅಲ್ಲ, ಮೃಗ ಅವನು.
ಸರ್, ಎಷ್ಟು ಇಂಪ್ಯಾಕ್ಟ್ ಮಾಡಿದ್ದೀರಾ ಸರ್?
ಆಯಿತಾ? ಅದನ್ನು ನಾನು ನಿಮ್ಮ ನಿಮ್ಮ ಕ್ಯಾರೆಕ್ಟರ್ ಅದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀನಪ್ಪ ಯಾಕೆ ಸಿನಿಮಾ ನೋಡ್ಬೇಕು ಹೇಳು?
ಸರ್, ಅಂದ್ರೆ ಅವರೆಲ್ಲ ಹೇಳ್ದಾಗೆ ನೀವು ಕೂಡ ಹೇಳ್ದಂಗೆ ಒಂದು ಒಳ್ಳೆ ಪ್ರೇಮ ಕಥೆ, ಅದನ್ನ ಜನರು ತಿಳ್ಕೊಳ್ಳಿ ಅಥವಾ ಅವ್ರ ಜೀವನದಲ್ಲಿ ಆಗಿದ್ರೆ ಅಳವಡಿಸ್ಕೊಳ್ಳೋದಕ್ಕೆ ಅಥವಾ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದಿರ್ಬೋದು. ಇನ್ನೊಂದು, ನಾವು ಭಾಷೆ ಅಂತ ಎಲ್ಲ ಬಂದಾಗ ನಮ್ಮ ಹಳ್ಳಿ ಸೊಗಡಿನ, ನಮ್ಮ ಚಿಕ್ಕಬಳ್ಳಾಪುರ, ಈ ಒಂದು ಆಂಧ್ರ ಬಾರ್ಡರ್ ಭಾಷೆ, ಈ ಭಾಷೆನಲ್ಲಿ ಬಂದಿರೋ ಸಿನಿಮಾಗಳು ತುಂಬಾ ಕಡಿಮೆ, ಸಾಕಷ್ಟು ಕಡಿಮೆ. ಈ ಒಂದು ನಿಮ್ ಜಂಗ್ಲಿಯಲ್ಲೆಲ್ಲ ನೀವು ಯೂಸ್ ಮಾಡಿದ್ರಿ ಬಿಟ್ರೆ ಈ ಸ್ಲ್ಯಾಂಗ್ ಅಲ್ಲಿ ಪೂರ್ತಿ ಒಂದ್ ಪೂರ್ತಿ ಸಿನಿಮಾನೇ ಈ ಒಂದು ಕಲ್ಚರ್ ಅಲ್ಲಿ ಬಂದಿರೋದು ಇದೇ ಫಸ್ಟ್ ಟೈಮ್, ಅಂದ್ರೆ ನಾವು ನೋಡಿದಂತ ಸಿನಿಮಾಗಳಲ್ಲಿ.
ನಾವೇ ಯೂಸ್ ಮಾಡೋದು
ಸೊ ನಮ್ಮ ಒಂದು ಈ ತರದ್ ಒಂದು ಕಲ್ಚರ್ನ ಕೂಡ ನಮ್ ಜನ ನೋಡ್ಲಿ, ಅಲ್ಲಿ ಕೂಡ ಅಲ್ಲಿ ನಡೆಯುವಂತ ಒಂದು ಎನ್ವಿರಾನ್ಮೆಂಟಲ್ ಒಂದ್ ಕಥೆಗಳು ಕೂಡ ಹೇಗಿರುತ್ತೆ ಅನ್ನೋದನ್ನು ಕೂಡ ನಮ್ ಜನ ಅನುಭವಿಸ್ಲಿ, ಅದೊಂದ್ ಸೊಗಸನ್ ಕೂಡ ಅವ್ರು ನೋಡ್ಲಿ ಅನ್ನೋದು.
ಕರೆಕ್ಟು. ಈಗ ಪ್ರತಿ ಶನಿವಾರ ಭಾನುವಾರ ಬೆಂಗಳೂರಲ್ಲಿ ಬಂದಿರುವಂಥ ಎಲ್ಲ ಎಲ್ಲ ಊರಿನವರು ಅವ್ರವ್ರ ಊರಿಗೆ ಹೋಗ್ತೀವಿ. ಎಲ್ಲ ಅವ್ರವ್ರ ಊರಿಗೆ ಹೋದಾಗ ಒಂದು ಹಳ್ಳಿ ಸೇರ್ತೀವಿ. ಆ ಹಳ್ಳಿಲಿಂದನೇ ನಾವು ಇಲ್ಲಿಗೆ ಬಂದಿರೋದು ಬೆಂಗಳೂರಿಗೆ.
ಹೌದು,
ಸೊ ಹಳ್ಳಿಲಿ ನಡೆಯುವಂಥ ಒಂದು ನಿಜವಾದ ಪ್ರೇಮ ಕಥೆನೇ ಈ ಪಿಕ್ಚರು ರಾ ಅದೇ ಅದೇನೇ ಇದು.
ರಾ ಪ್ರೇ ಆ ಹೌದು
ಈಗೆಲ್ಲ ಆನ್ಲೈನ್ ಆಗೋಯ್ತು, ಅದು ಆಫ್ಲೈನು, ಡೈರೆಕ್ಟಾಗಿ ಹೋಗ್ಬೇಕು, ಲೈನೇ ಇಲ್ಲ ಅಲ್ಲಿ.
ಮತ್ತೆ ಆ ಭಾಷೆನ ತುಂಬಾ ಜನ ಎಂಜಾಯ್ ಮಾಡ್ತಾರೆ ಸರ್. ನಾವೇ ನಾವ್ ಆಕ್ಟ್ ಮಾಡ್ಬೇಕಾದ್ರೆ ಎಲ್ಲ ಆ ಯಮನ್ ಕೇನ್ ಆ ಯಮನ್ ಕೇನ್ ಬಂದಿರೋ ದೊಡ್ಡಗಳು, ಈ ಮಾತುಗಳು ಅವೆಲ್ಲ ನಮ್ಗೆ ಎಷ್ಟು ಖುಷಿ ತಂದ್ಕೊಟ್ಟಿದೆ.
ಹೌದು ಹೌದು ಓ ಸೂಪರ್ ಅದು. ಹೌದು ಹೌದು,
ಸೊ ಈ ಸ್ಟೋರಿ ಅದೆಲ್ಲ ಹೊರತುಪಡಿಸಿ ಒಂದ್ ಎಂಟರ್ಟೈನ್ಮೆಂಟ್ ಅಂತ ನೋಡಿದಾಗ್ಲೂ ಕೂಡ ಆ ಒಂದು ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ಇಷ್ಟ ಆಗುತ್ತೆ ಜನಕ್ಕೆ ಅಂತ.
ಇಷ್ಟ ಆಗತ್ತೆ ಖಂಡಿತ. ಫೈನ್. ನೀವು ಸ್ವೀಟಿ ಅವರೇ?
ಸರ್, ನಮ್ಮ ಮೂವಿ ನೋಡ್ಬೇಕಾದ್ರೆ ನಮ್ಮ ಹತ್ರ ತುಂಬಾ ರೀಸನ್ಸ್ ಇದೆ ಸರ್ ಯಾಕೆ ನೋಡ್ಬೇಕು ಅಂತ.
ಹಾಂ,
ಯಾಕಂದ್ರೆ ಫ್ಯಾಮಿಲಿ ಇರುತ್ತೆ ನಮ್ಮ ಮೂವಿದಲ್ಲಿ, ಲವ್ ಇದೆ, ಕಾಮಿಡಿ ಇದೆ. First of all main comedy ಇದೆ ಸರ್, ಆದ್ಮೇಲೆನೆ ಇದೆಲ್ಲ ಇದೆ. ಮತ್ತೆ ಏನಂತಾರೆ ಎಮೋಷನ್ ಇದೆ. ಸೊ ಮತ್ತೆ ಆಮೇಲೆ ಮ್ಯೂಸಿಕ್, ಫಸ್ಟ್ ಮ್ಯೂಸಿಕ್ ಮ್ಯೂಸಿಕ್ ಆದ್ಮೇಲೆ ಕಾಮಿಡಿ ಸರ್, ಕಾಮಿಡಿ ಆದ್ಮೇಲೆ ಲವ್, ಲವ್ ಆದ್ಮೇಲೆ ಫ್ಯಾಮಿಲಿ, ಫ್ಯಾಮಿಲಿ ಆದ್ಮೇಲೆ ಮತ್ತೆ ಎಮೋಷನ್. ಸೊ ಇದೆಲ್ಲ ಇದೆ ಸರ್, ತುಂಬಾ ರೀಸನ್ಸ್ ಇದೆ. ಸೊ ಎಲ್ಲರೂ ನೋಡ್ಬೇಕು.
ಆದ್ರೆ ನಿಮ್ಮ ಥರ ತಂದಿಕ್ಕೋರು ಯಾರು ಇರಬಾರ್ದು, ನಿಮ್ಮ ಥರ ತಂದಿರೋರು ಯಾರು ಇರಬಾರ್ದು,
ತಂದಿಕೋರು.
<laughs>
ಫಿಟ್ಟಿಂಗ್ ಇಡೋರು ಯಾರು ಇರಬಾರ್ದು.
ಸರ್ ಅದೆಲ್ಲ ಹೇಳ್ಬೇಡ ಸರ್, ಅವರು ನೋಡ್ಬೇಕಲ್ವಾ, ಟ್ವೆಂಟಿ ಸೆಕೆಂಡ್ ನೋಡ್ಬೇಕಲ್ವಾ ಸರ್.
ನಿಮ್ಮೊಬ್ಬರೇ ಸಪ್ರೇಟ್ ಆಗಿ ಅಪ್ರಿಶಿಯೇಟ್ ಮಾಡಿ. ನಾನೇ ಕತೆ ಎಲ್ಲ ಹೇಳ್ತಾ ಇದ್ದೀನಿ ಇವ್ರ ಪಾತ್ರ ನೀವು ನೋಡಿ ಹೆಂಗಿದೆ ಅಂದ್ರೆ, ಎಂತ ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಕಲಾವಿದ್ರು ಕೆಲವ್ರ ಕೈಲಿ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಒಂದು ಮುದ್ದಾಗಿರೋ ಸಂಸಾರನ ಪ್ರೀ ಪ್ರೀತಿನ ಹೊಡೆದಾಕ್ತಾರೆ ಇವ್ರು ನೋಡಿ ಹೆಂಗ್ ಹೊಡೆದಾಕ್ತಾರೆ.
ತುಂಬಾ thanks. ಅಲ್ಲ ಸರ್, ನಾನು ಇಷ್ಟಪಡ್ತೇನಲ್ವಾ ಸರ್, ಅದು ಫಿಟ್ಟಿಂಗ್ ಏನಲ್ಲ.
ನೀನಮ್ಮ ನಿನ್ ಕಡೆಯಿಂದ?
ಅಣ್ಣ, ಈಗ ಎರಡು ಫ್ಯಾಮಿಲಿಗಳಿರುತ್ತೆ. ಸೊ ಫ್ಯಾಮಿಲಿ ಅಂದ್ರೆ ಹೇಗಿರ್ಬೇಕು, ಫ್ಯಾಮಿಲಿ ಅಂದ್ರೆ ಹೇಗಿರ್ಬಾರ್ದು. ಸೊ ಲವರ್ಸ್ಗೆ ಯಾವ ತರ ಸಪೋರ್ಟ್ ಮಾಡ್ತಾರೆ ಒಂದು ಫ್ಯಾಮಿಲಿಲಿ, ಇನ್ನೊಂದ್ ಕಡೆ ಲವರ್ಸ್ಗೆ ಯಾವ ತರ ಸಪೋರ್ಟ್ ಮಾಡಲ್ಲ, ಅದು ಮರ್ಯಾದೆ, ಆ ಮರ್ಯಾದೆ ಹೋಗುತ್ತೆ ಅನ್ನೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.